ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿ, ಸ್ವಾಮೀಜಿ ಅನ್ನೋಕ್ಕಿಂತ ಸ್ವಾಮಿನೇ ಅನ್ನೋದೇ ಸೂಕ್ತ ಅನಿಸುತ್ತೆ. ಯಾಕೆಂದರೆ ಜಿ ಅನ್ನು ಅನ್ಸ್ಕೊಳಕ್ಕೆ ಆ ಸ್ವಾಮಿ ಲಾಯಕ್ ಅಲ್ಲ. ಬಸವ ಸಂಸ್ಕೃತಿ ಅಭಿಯಾನ ಏನು ನಡೀತು ಒಂದು ತಿಂಗಳಾದ್ಯಂತ ಹಾಗೂ ಕೊನೆಯ ಕಾರ್ಯಕ್ರಮ ಬೆಂಗಳೂರಿನ ಕಾರ್ಯಕ್ರಮ ಅದ್ಧೂರಿಯಾಗಿ ಅದ್ಭುತವಾಗಿ ಯಶಸ್ಸನ್ನು ಗೊಳಿಸಿದಂಥ ಗೊಳಿಸಿದ್ದಕ್ಕೆ ಇವನಿಗೆ ತಡ್ಕೊಳ್ಳಾರ್ದೆ ಹೊಟ್ಟೆ ಊರಿಂದ ಏನು ಮಾಡ್ತಾಯಿದ್ದಾರೆ ಈಗ ಆ ಬಸವ ಸಂಸ್ಕೃತಿ ಅಭಿಯಾನದ ಪಾಲ್ಗೊಂಡಂಥ ಸ್ವಾಮೀಜಿಗಳ ಬಗ್ಗೆ ತಾನು ನಾಲಿಗೆಯನ್ನು ಹರಿಬಿಡ್ತಾ ಇದ್ದಾನೆ. ಇಂಥ ಬಸವ ತಾಲೀಮನ್ನು ಹೇಳಲಿಕ್ಕೆ ಇವನಿಗೆ ಯಾವ ಥರ ಮನಸ್ಥಿತಿ ಇದೆಯೋ ಅದು ಬಂದಿರತಕ್ಕಂಥದ್ದು ಈತನ ಹಿಂದಿನ ಸಂಘ ಪರಿವಾರದ ಬೆಂಬಲದಿಂದ. ಆ ಸಂಘ ಪರಿವಾರದ ವಕ್ತಾರನಾಗಿ ಈತ ಏನು ಮಾಡ್ತಾ ಇದ್ದಾನೆ, ನಮ್ಮ ಲಿಂಗಾಯತ ಮಠಾಧಿಪತಿಗಳ ವಿರುದ್ಧ ಮಾತಾಡ್ತಾ ಇದ್ದಾನೆ. ನಮ್ಮ ರಾಜ್ಯದ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ದೊಡ್ಡ ದೊಡ್ಡ ಮಠಗಳ ಈ ಮಠಾಧಿಪತಿ ಒಕ್ಕೂಟದಲ್ಲಿದ್ದಾರೆ. ಅಂಥವ್ರ ಬಗ್ಗೆ ಈತ ಮಾತಾಡೋದು ನೋಡಿದರೆ ಆ ವ್ಯಕ್ತಿಯ ವ್ಯಕ್ತಿಗ ಸ್ವಾಮೀಜಿ ಅಲ್ಲ, ಆ ವ್ಯಕ್ತಿಯ ಮನಸ್ಥಿತಿ ಏನಂತ ಗೊತ್ತಾಗುತ್ತೆ. ಆತ ಹಿಂದಿನ ಹಿನ್ನೆಲೆ ಹಿನ್ನೆಲೆ ಯಾರಿದ್ದಾರೆ, ಅವರು ಏನು ಯಾರಿದ್ದಾರೆ, ಅವರು ಏನು ಇವ್ರಿಗೆ ಹೇಳಿಕೆ ಕೊಡ್ತಾ ಇದ್ದಾನೆ, ಅದನ್ನೇ ಇವನು ಹೇಳ್ತಾ ಇದ್ದಾನೆ ಅಷ್ಟೇ. ಅದಕ್ಕಾಗಿ ಈತನ ಬಗ್ಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟು ನೇರವಾಗಿ ಹೇಳಿದೆ, ನಿಮಗೆ ಹೋಗೋದಾಗಿದ್ದರೆ ಬೇರೆ ಕಡೆ ಎಲ್ಲೂ ಹೋಗಬೇಡಿ, ನಿಮ್ಮ ಮಠದಲ್ಲೇ ಎಲ್ಲೋ ಒಂದು ಕಡೆ ಇದ್ದುಕೊಂಡು ಧ್ಯಾನ ಮಾಡಿ ಅಂತ ಛೀಮಾರಿ ಆಗಿದೆ. ಅಂಥ ಛೀಮಾರಿ ಹಾಕಿಸಿಕೊಂಡೊಬ್ಬ ಸ್ವಾಮಿ ಇನ್ನೂ ತನ್ನ ಬಾಯಿ ಬಡ್ಕೋದನ್ನು ಬಿಡ್ತಾ ಇಲ್ಲ ಅಂತಂದರೆ ಇವನ ಹೀನ ಮನಸ್ಥಿತಿ ಎಲ್ಲರಿಗೂ ಅರ್ಥ ಆಗುತ್ತೆ. ಆದ್ದರಿಂದ ಒಂದೇ ಮಾತು, ನಮ್ಮ ಶರಣ ಬಂಧುಗಳು ಎಲ್ಲರೂ ಬಸವಪರ ಸಂಘಟನೆ ಪರವಾಗಿ ಒಂದೇ ನಿಮಗೆ ಎಚ್ಚರಿಕೆ, ನೀವು ಒಂದು ಮಠ ಬಿಟ್ಟು ಖಾದಿ ಹಾಕ್ಕೊಂಡು ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ನೀವು ಈ ಥರ ಮಾತಾಡಿ, ನಮಗೆ ಸಮಸ್ಯೆ ಇಲ್ಲ, ಅದಕ್ಕೆ ನಾವು ಎದುರಿಸ್ತೀವಿ ನಿಮಗೆ. ಆದರೆ ಮಠದಲ್ಲಿ ಇದ್ದುಕೊಂಡು ಬಸವ ಪರಂಪರೆಯ ಮಠವನ್ನು ನೀವು ಇಟ್ಟುಕೊಂಡು ಒಬ್ಬ ಪೀಠಾಧಿಪತಿಯಾಗಿ ಈ ಥರ ನೀವು ಹೊಲಸು ಬಾಯಿಂದ ಏನಾದರೂ ಮಠಾಧಿಪತಿ ಒಕ್ಕೂಟಕ್ಕೆ, ಸ್ವಾಮೀಜಿಗಳಿಗೆ, ಬಸವಪರ ಶರಣರಿಗೆ ಏನಾದರೂ ಮಾತಾಡಿದಾದರೆ ಎಲ್ಲ ಬಸವ ಅಭಿಮಾನಿಗಳು ಬಂದು ಮಠಕ್ಕೆ ಮುತ್ತಿಗೆ ನೀವು ಬಿಟ್ಟು ಓಡಿಸುವ ಕಾಲ ಬರುತ್ತೆ. ಇದು ಎಚ್ಚರಿಕೆ.